ಆಹಾ, ಇನ್ನೊಂದ್ಸತಿ ಹಾಕು. ಆಹಾ ಆಹಾ, ಸಾಕು ಸಾಕು, ಮೂರು ಸರಿ ಮಾಡಿದ್ರೆ. ಇನ್ನೊಂದ್ಸತಿ ಹಾಕು ಈಗ. ಮಮ್ಮಿ ಹೆಂಗಿದೆ ಚಿನ್ನಿ? ಸೂಪರ್ ಆಗಿದೆ. ಏನದು? ಕಡಲೆ ಮಿಠಾಯಿ, ಕಡಲೆ ಬರ್ಫಿ. ಬಾಯ್ ಫ್ರೆಂಡ್.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ವಿ. ನಾವಿವತ್ತು mantralayakಕೆ ಹೋಗ್ತಾ ಇದ್ದೀವಿ. ತುಂಬ ದಿನಗಳ ಕನಸು ನನಸಾಗ್ತಿದೆ ಅಂತ ಹೇಳ್ಬೋದು, ಡ್ರೀಮ್ಸ್ ಕಮ್ ಟ್ರೂ ಅಂತ ಹೇಳಿ. Because ತುಂಬ ಟೈಮಿಂದ ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಂಡು ಹೋಗೋಕ್ಕಾಗಿರಲಿಲ್ಲ. ಜನಗಳು ಅನ್ಕೋತಾರೆ ದೇವ್ರು ಕರ್ಸ್ಕೊಂಡಾಗ ನಾವು ಹೋಗಬೇಕು, ನಾವು ಡಿಸೈಡ್ ಮಾಡಿದಾಗ ಹೋಗ್ಬಿಡ್ಬೇಕು. ಸೊ ಅದು ನನ್ನ ಪಾಲಿಸಿ ಆ್ಯಂಡ್ ದೇವರು ಕೂಡ ಹೆಲ್ಪ್ ಮಾಡ್ದ ಅಂತ ಹೇಳ್ಬೋದು. ನಾವು ಆ್ಯಕ್ಚುಲಿ ಹೊರಟಿದ್ದು ವಂದೇ ಭಾರತ್ ಟ್ರೈನಲ್ಲಿ. ನಿಮಗೂ ಯಾರಿಗಾದ್ರೂ ಹೋಗೋದಿದ್ರೆ ಹೆಲ್ಪ್ ಆಗ್ಬೋದು. ಈ ವಿಡಿಯೋನ ಫುಲ್ ನೋಡಿ, ಫುಲ್ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಹೇಗೇಗಾಯಿತು, ಏನು, ಎಷ್ಟೊತ್ತಿಗೆ ರೀಚ್ ಆದ್ವಿ, ಹೇಗೆ ಅನ್ನೋದನ್ನೆಲ್ಲ ಫುಲ್ ಡೀಟೇಲ್ ಇನ್ ಡೀಟೇಲಾಗಿ ಹೇಳ್ತೀನಿ. ನಾವು ವಂದೇ ಭಾರತ್ ಟ್ರೈನ್ನ 3 ಓ ಕ್ಲಾಕಿಗೆ ಬುಕ್ ಮಾಡಿದ್ದೆ, ಅಂದರೆ 2:45ಗೆ. ಪರ್ ಪರ್ಸನ್ನು 900 950ನೋ ಏನೋ ಬೀಳುತ್ತೆ. ಬ್ಯಾಂಗ್ಳೂರಲ್ಲಿ ಎರಡೇ ಸ್ಟಾಪ್ ಇರೋದು ನಮಗೇನಾದರೂ ಹೋಗ್ಬೇಕಂತ ಹೇಳಿದ್ರೆ. ಒಂದು ಹೆಬ್ಬಾಳ ಅಥವಾ ಯಲಹಂಕ ಅಂತ ಅನ್ಕೋತೀನಿ, ಇನ್ನೊಂದು ಬೈಯಪ್ಪನಹಳ್ಳಿ ಅಂತ ಹೇಳಿ. ಬೈಯಪ್ಪನಹಳ್ಳಿ ಮೆಟ್ರೋ ಸ್ಟೇಷನ್ ಬೇರೆ, ಬೈಯಪ್ಪನಹಳ್ಳಿ ರೈಲ್ವೆ ಸ್ಟೇಷನ್ನೇ ಬೇರೆ. ಸೊ ಅಲ್ಲಿಗೆ ಹೋಗಬೇಕಾಗತ್ತೆ. ಅರೌಂಡ್ ನಮಗೆ ಒಂದು 250 ಕಾಸ್ಟ್ ಆಯಿತು ಇದು ಕ್ಯಾಬಲ್ಲಿ ಹೋಗೋದಕ್ಕೆ ಅಂತಲೇ ಅನ್ಬೋದು. ಸರಿ, ನಾವು ಹೋಗಿ ಲಂಚೆಲ್ಲ ನಾನು ತೊಗೊಂಡೋಗಿದ್ದೆ, because ಸುಮ್ಮನೆ ಟ್ರೈನಲ್ಲೆಲ್ಲ ಚೆನ್ನಾಗಿರುತ್ತೋ ಇಲ್ವೋ ಅಂಥೇಳಿ. ಫುಡ್ನೂ ಕೂಡ ಬುಕ್ ಮಾಡಿರಲಿಲ್ಲ. ಇವಾಗೆಲ್ಲ ವೀಡಿಯೋಸ್ಗಳನ್ನ ನೋಡ್ತೀವಲ್ವ, ಎಷ್ಟು ತೋರಿಸ್ತಿರ್ತಾರೆ. ಸೊ ಹಾಗಾಗಿ ಅಂತೂ ಇಂತೂ ನಮ್ಮ ಟ್ರೈನ್ ಬಂತು, ವಂದೇ ಭಾರತ್ ಟ್ರೈನು. ಸೊ ಕುತ್ಕೊಂಡ್ವಿ ನಮ್ಮ ಸೀಟಲ್ಲಿ. ನಾವು ಈ ಕಡೆ 4 ಜನ, ನಾನು, ನನ್ನ ಹಸ್ಬೆಂಡು, ನಮ್ಮಮ್ಮ ಮತ್ತು ನನ್ನ ಮಗ, ನನ್ನ ಮಗಳು. ಮಗಳಿಗೆ ಏನೇನು ಟಿಕೆಟ್ ಇರಲ್ಲ ಅಲ್ವಾ, ಸೊ 4 ಟಿಕೆಟ್ ಬುಕ್ ಮಾಡ್ಕೊಂಡಿದ್ವಿ. ಒಂದೇ ರೋಲ್ ಮಾಡಿಬಿಟ್ಟಿದ್ರು, ಆ ಕಡೆ ಈ ಕಡೆ ಕುತ್ಕೊಂಡಿದ್ವಿ. ಈ ಥರ ಸ್ಪೆಷಲಾಗೂ ಕೂಡ ಇರುತ್ತೆ. ಮಧ್ಯದಲ್ಲಿ ಒಂದೊಂದರಲ್ಲಿ ನಾವು ಚೆಕ್ ಮಾಡಿಕೊಂಡು ಬುಕ್ ಮಾಡ್ಕೋಬೇಕಾಗತ್ತೆ. ಸೊ ಇವಳನ್ನಂತೂ ಹಿಡಿಯೋದು ತುಂಬಾ ಕಷ್ಟ ಆಗಿತ್ತು ಈ ಸರಿ ಅಂತ ಹೇಳ್ಬೋದು. ಆಟ ಆಡೋಕೆ ಕೈ ಕಾಲೆಲ್ಲ ಬಂದ್ಬಿಟ್ಟಿದೆಯಲ್ಲ ಇವಳಿಗೆ, ಓಡಾಡೋದಕ್ಕೆಲ್ಲ. ಫ್ಲೈಟಲ್ಲಿ ಹೋಗಿ ಬಂದಿದ್ದು ಹೆಂಗೋ 9 ಮಂತ್ಸಲ್ಲಿ ಗೊತ್ತಾಗಲಿಲ್ಲ. ಇವಾಗಂತೂ ನಮ್ಗೆ ಹೋಗೋಷ್ಟ್ರೊಳಗೆ ಕರ್ಕೊಂಡು ಸುಸ್ತಾಗಿ ಹೋಗ್ಬಿಟ್ವಿ ಅಂತಲೇ ಹೇಳ್ಬೋದು. ತುಂಬ ಹಠ ಮಾಡ್ತಾಳೆ ಏನು, ಯಾಕೆಂದರೆ 4.5 ಅವರ್ಸ್ ಏನೋ ಆಗುತ್ತೆ. 2:45ಗೆ ಬೈಯಪ್ಪನಹಳ್ಳಿ ಬಿಟ್ಟರೆ 8:30 ಅಷ್ಟರೊಳಗೆ ನಮ್ಮ mantralaya reach ಆಗಿಬಿಡ್ತೀವಿ. ತುಂಬಾ ಈಸಿ. ನೈಟೆಲ್ಲ ಟ್ರಾವೆಲ್ ಬಸ್ಸಲ್ಲಿ ಮತ್ತು ನಾರ್ಮಲ್ ಟ್ರೈನ್ಗಳಲ್ಲಿ ತುಂಬಾ ಕಷ್ಟ, ಟೈಮು ಜಾಸ್ತಿ ಹೋಗುತ್ತೆ. ನಾರ್ಮಲ್ ಟೈಮಲ್ಲಿ ಒಂದು 8 ಅವರ್ಸ್ ಏನೋ ಬೇಕಾಗುತ್ತೆ. ಬಸ್ಸಲ್ಲಿ ನೈಟ್ ಹತ್ತಿದ್ರೆ ಬೆಳಗ್ಗೆ ಅಂತ ಅನಿಸುತ್ತೆ ಮೇ ಬಿ.
Mummy mummy ಪಪ್ಪಿ.
ಅಜ್ಜಿ ಮೊಮ್ಮಗಳು ಆಟ ಆಡ್ಕೊಂಡು ಕೂತಿದ್ರು, ಏನೇನೋ ಇದು ಮಾಡಿಕೊಂಡು. ನಮ್ಮಮ್ಮ ಆ್ಯಕ್ಚುಲಿ ಇಲ್ಲಿ ತುಂಬ ಕೋಲ್ಡ್ ಇರುತ್ತೆ, ಹೋಗುವಾಗ ಶಾಲ್ ಅಥವಾ ಸ್ವೆಟರು ಆ ಥರ ಹಾಕ್ಕೊಂಡೋಗಿ. ನಾನು ಶತಾಬ್ದಿಲಿ ಹೋಗಿದ್ದೆ, ಇದರಲ್ಲಿ ಏನಷ್ಟು ಚಳಿ ಇರಲ್ವೇನಂತ ನಮ್ಮ ಮನೆಯವ್ರನ್ನ ಕೇಳಿದೆ, ಬಟ್ ಅವರೇನೂ ಇದು ಮಾಡಿರಲಿಲ್ಲ. ಆಮೇಲೆ ಪೇಪರ್ ಕೊಡ್ತಾರೆ ಅವರೇ ಓದೋದಕ್ಕೆ ಅಂಥೇಳಿ, ಇಂಗ್ಲೀಷ್ ಆಗಿರ್ಬೋದು, ಹಿಂದಿ, ಕನ್ನಡ, ಹಿಂದಿ ಅಲ್ಲ ಸಾರಿ, ಕನ್ನಡ ಇಂಗ್ಲೀಷು, ನಾವು ಯಾವ್ದು ಬೇಕು ಅದನ್ನು ಚೂಸ್ ಮಾಡ್ಕೋಬೋದು. ಅದಾದಮೇಲೆ ನೀರನ್ನ ಕೊಡ್ತಾರೆ ಎಲ್ಲರಿಗೂ, ಹಾಫ್ ಲೀಟರ್ ಹಾಫ್ ಲೀಟರ್ ಅಂಥೇಳಿ, ಪರ್ ಪರ್ಸನ್ಗೆ ಹಾಫ್ ಲೀಟರು. ಸರಿ, ಇಲ್ಲಿ ನಾವು ಫುಡ್ನು ಕೂಡ ಇನ್ಕ್ಲೂಡ್ ಮಾಡ್ಬೋದು. 300 ರುಪೀಸ್ ಏನೋ ಫುಡ್, ಅಂದರೆ ಒಂದು ಸ್ನ್ಯಾಕ್ಸು ಒಂದು ಫುಡ್ ಕೊಡ್ತಾರೆ. ಸೊ ನಾವು ಬುಕ್ ಮಾಡಿರಲಿಲ್ಲ.
ಮಮ್ಮಿ ಹೆಂಗಿದೆ ಚಿನ್ನಿ? ಸೂಪರ್ ಆಗಿದೆ. ಏನದು? ಕಡಲೆ ಮಿಠಾಯಿ, ಕಡಲೆ ಬರ್ಫಿ, ಬರ್ಫಿ. ಒಳ್ಳೆ ಸೀಟ್ ಆಯ್ತು, ಒಳ್ಳೆ ಸೀಟು. ಕೊಡ ರೇವಂತ್, ಇಲ್ಲೇ ಬರ್ತೀನಿ ಅಂತಿದ್ದಲ್ಲ, ಬಾ ಮಂಕ ಕುತ್ಕ ಬಾ. ಚೂಚು ಮಾಡ್ತೀರಾ? ಸಾಕು, ನೀನು ಓಡಿಸ್ಕೊ, ನೀನು ಓಡಿಸ್ಕೊ, ಎಲ್ಲರಿಗೂ ಅದರಲ್ಲೇ ಓಡಿಸ್ಬಿಡು. ಓ ಶರ್ಟ್. ಅವಳು ಅದನ್ನ ಇಟ್ಕೊಂಡಿರ್ತಾಳೆ ಬಿಡು.
ನಾವು ಫುಡ್ ಏನು ಇನ್ಕ್ಲೂಡ್ ಮಾಡಿರಲಿಲ್ಲ, ಬಟ್ ಸ್ನ್ಯಾಕ್ಸ್ ತರಿಸ್ಕೊಂಡ್ವಿ. ಸ್ನ್ಯಾಕ್ಸಿಗೆ 150ನೋ 150ನೋ 100 ರುಪೀಸೋ ಏನೋ ತೊಗೊಂಡ್ರು, ಮರ್ತೋಗ್ಬಿಟ್ಟಿದೆ, ತುಂಬ ದಿನ ಆಗೋಯ್ತು, 1 ಮಂತ್ ಮೇಲೆ ಆಗೋಯ್ತು. ಸೊ ನಾವೇನಾದರೂ ಇದರಲ್ಲಿ ಬುಕ್ ಮಾಡಿಕೊಂಡ್ರೆ 300ಗೆ ಊಟ ಮತ್ತು ಸ್ನ್ಯಾಕ್ಸ್ ಎರಡೂ ಬರುತ್ತೆ.
ಹಂಗೆ ಹಂಗೆ ಇರ್ಬೇಗ. ಐ ಗುಡ್ಡಮ್ಮ, ಗುಡ್ಡ ಪುಟ್ಟಿ, ವಾ ವಾ ವಾ. ಇಲ್ಲಿ ತಿರ್ಗಿ ಇಲ್ಲಿ.
ತುಂಬ ಜನ mantralayಕ್ಕೆ ಹೋಗೋ ಪರ್ಸನ್ಸೇ ಇದ್ದಿದ್ದು, ಎಲ್ಲರೂ ಪ್ಯಾಸೆಂಜರ್ಸು. ಇಲ್ಲಿ ಊನೋ ಕೂಡ ಆಡ್ತಿದ್ರು ಇವರೆಲ್ಲ, ಮಕ್ಕಳೆಲ್ಲ ಇದ್ದರು. ಎಷ್ಟು ಜೋರು ಜೋರಾಗಿ ಕಿರ್ಚಾಡ್ಕೊಂಡು ಆಡ್ತಿದ್ರು ಅಂದರೆ ಏನು ಮನೆಯೇ ಅನ್ನೋ ಥರ ಆಡ್ತಾಯಿದ್ರು. ಆ್ಯಕ್ಚುಲಿ ಯಾರೂ ಏನು ಇದು ಮಾಡಲ್ಲ, because full bore ಆಗುತ್ತಲ್ವ ಫುಲ್ ಡೇ ಇದ್ರಲ್ಲಿ ಹೋಗೋರ್ಗು ಒಂದು 4 ಅವರ್ಸ್ ಅಂತ ಹೇಳಿದ್ರೆ.
ಬೆಟರ್ ಈ ಥರ ಎಲ್ಲ ಫ್ಯಾಮಿಲಿ ಇದ್ದಾಗ ಆಡ್ಕೊಂಡು ಮಾಡ್ಕೊಂಡು ಹೋಗೋದು. ಫೈನಲಿ ನಾವು 8:15 8 ಓ ಕ್ಲಾಕಿಗೆ ಬಂದ್ವಿ. ಬಟ್ ಅದು ಸ್ಟಾಪ್ ಮಾಡಿ ನಾವು ಆಚೆಲ್ಲ ಬರೋಷ್ಟರೊಳಗೆ 8:15 ಆಯಿತು. ನಾವು ಆ್ಯಕ್ಚುಲಿ ಇಲ್ಲಿ ಒಂದು ರೂಮ್ನ ಬುಕ್ ಮಾಡ್ಕೊಂಡಿದ್ವಿ ಆನ್ಲೈನು. The worst experience ಅಂತಲೇ ಹೇಳ್ಬೋದು. ಯಾಕೆಂದರೆ ನಮ್ಗೆ ಇಲ್ಲೆಲ್ಲ ಸಿಗುತ್ತೆ ಅನ್ನೋದು ಗೊತ್ತಿರಲಿಲ್ಲ. ನಮ್ಮನೆಯವರು ತುಂಬ ಹಿಂದೆ ಹೋಗಿದ್ದಂತೆ, ಅವ್ರು ಹೆಚ್ಚು ಕಡಿಮೆ ಒಂದು 9-10 ಇಯರ್ಸ್ ಇದ್ದಾಗ ಹೋಗಿದ್ದಿದ್ದು ಅವರು. ಸೊ ಹಾಗಾಗಿ ಅವ್ರಿಗೆ ನಮಗೆ ಗೊತ್ತಿರಲಿಲ್ಲ, ಗೊತ್ತಿರೋ ಹೋಗಿದ್ದವರು ಕೂಡ ನಮಗೆ ಅಷ್ಟು ಯಾರು ಗೊತ್ತಿರಲಿಲ್ಲ. ಸೊ ಗೊತ್ತಾಗಲಿಲ್ಲ ಅಂತ ಹೇಳ್ಬಿಟ್ಟು ಒಂದು ರೂಮ್ ಬುಕ್ ಮಾಡ್ಕೊಂಡ್ವಿ. 2500, 2750 ಏನೋ. ಎಷ್ಟು ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಅಂದರೆ ನಾನು ಮುಂದೆ ಶೇರ್ ಮಾಡ್ತೀನಿ ನಿಮಗೆ. ಸೊ ಮೊದಲು ಬಂದ್ವಿ, ಬಂದ ತಕ್ಷಣ ಹೋಗಿ ರೂಮ್ಗೆಲ್ಲ ಅವರು ಕ್ಯಾಬ್ನ ಅರೇಂಜ್ ಮಾಡಿದರು. ಕ್ಯಾಬ್ಗೆ ಅಲ್ಲಿಂದ ಅಲ್ಲಿಗೆ ಒಂದು 250 ಎಲ್ಲ ಮಂತ್ರಾಲಯದಿಂದ ಅಲ್ಲಿಗೆ ಹೋಗ್ಬೇಕಂದ್ರೆ, ಅಂದರೆ ಟ್ರೈನ್ ಬರೋದು mantralaya ರೋಡ್ಗೆ ಅಂತ ಯಾವುದೇ ಟ್ರೈನ್ ಆದರೂ ಸ್ಟಾಪ್ ಆಗೋದು. ಅಲ್ಲಿಂದ ನಾವು ಒಂದು 250 200 ಆ ಥರ ಕೊಟ್ಕೊಂಡು ನಾವಿರೋ ಪ್ಲೇಸಿಗೆ, ಅದೇ mantralaya ದೇವ್ದು ಏನಿದೆ ರಾಘವೇಂದ್ರ ಮಠ, ಅಲ್ಲಿಗೆ ಹೋಗಬೇಕಾಗತ್ತೆ. ಸೊ ಅಲ್ಲಿಗೆ ಬಂದ ತಕ್ಷಣ ನಮಗೆ ಊಟ ಆಮೇಲೆ ಸಿಗಲ್ಲ ಅಂತ ಹೇಳ್ಬಿಟ್ಟು 9, 9:30 ಆಗೋಕ್ಕಾಗ್ಬಿಟ್ಟಿತ್ತು. ಊಟಕ್ಕೆ ಹೋದ್ವಿ. ಊಟಕ್ಕೆ ಹೋಲ್ಸ್ಕೊಂಡ್ರೆ ಇಟ್ಸ್ ಏನು ಅಷ್ಟೇನು ಚೆನ್ನಾಗಿರಲಿಲ್ಲ. ಬಟ್ ನಾವು ನೈಟ್ ಹೋಗೋದು ಬೇಡ, ಬೆಳಗ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಶಾಪಿಂಗ್ ಎಲ್ಲ ಮಾಡ್ಕೊಳ್ಳೋಣ, ಇವಾಗ ಹೆಂಗಿದ್ರು ಟೈಮ್ ಇದೆಯಲ್ಲ ಊಟ ಮಾಡಿಕೊಂಡು. ನೆಕ್ಸ್ಟು ಬೆಳಗ್ಗೆ ಹಂಗೆ ದರ್ಶನ ಮಾಡ್ಕೊಂಡು ಹೋಗೋಕ್ಕಾಗತ್ತೆ. ಡೇ ಟೈಮ್ ತುಂಬ ಜನ ಇರ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ಸ್ವಲ್ಪ ಬ್ಯಾಂಗಲ್ಸ್ ಅದು ಇದೆಲ್ಲ ತೊಗೊಳಕ್ಕೆ ಬಂದ್ವಿ. ಸೊ ಇದು ಮೆಟಲ್ ಅಂತ ಹೇಳಿದ್ರು, ಗಾಜಿನ ಮೆಟಲ್ದ ಏನೋ ಗೊತ್ತಿಲ್ಲ. ಒಂದೆರಡು ಪೇರಷ್ಟು ತೊಗೊಂಡ್ವಿ. ನನ್ನ ಮಗಳಿಗೆ ಆ ಬಳೆ ಹಾಕೋಕೆ ಹೋಗಿ ಬೆಳ್ಳಿ ಬಳೆನ ಕಳ್ದು ಹಾಕೊಂಬಂದ್ವಿ. ನಾನೇನು ಮಾಡಿದೆ, ಈ ಬಳೆ ಬಿದ್ದೋಗುತ್ತೆ, ಸ್ವಲ್ಪ ದೊಡ್ಡದು ತೊಗೊಂಡಿದ್ದೆ, ಬೆಳ್ಳಿ ಬಳೆನ ಮುಂದೆ ಹಾಕಿದ್ದೆ. ನನ್ನ ಮಗ ಹೆಗ್ಲ ಮೇಲೆ ಕೂರಿಸ್ಕೊಂಡು ಬೆಳ್ಳಿ ಬಳೆ ಕಳೆದೋಯ್ತು ಒಂದು. ರಾತ್ರಿ ಎಲ್ಲ ಹೋಗಿ ಮಲಗಿದ್ವಿ. ಆ ರೂಮಲ್ಲಿ ಎಷ್ಟು ಸೆಕೆ ಅಂತ ಅಂದರೆ ರಾತ್ರಿ ಯಾರೂ ನಿದ್ದೆನೇ ಮಾಡಿಲ್ಲ ಅಂತಲೇ ಹೇಳ್ಬೋದು. ಫ್ಯಾನ್ ತೊಗೊಂಬಂದ್ವು, ಕೆಳಗಡೆಯಿಂದ ಹೋಗಿ ಇಸ್ಕೊಂಬಂದು ಆ ಇಳಿಯೋ ಸ್ಟೆಪ್ಸ್ ಅಂತೂ ಭಯಾನಕವಾಗಿತ್ತು. ಯಾರಾದರೂ ನನಗೆ ಆ ಹೆಸರು ಗೊತ್ತಿಲ್ಲ, ಆ ಹೋಟೆಲ್ ಏನಾದರೂ ಆನ್ಲೈನಲ್ಲಿ ತೋರಿಸಿದ್ರೆ ನೀವು ಮಾಡಲೇಬೇಡಿ ದಯವಿಟ್ಟು. ಅಂತೂ ಇಂತೂ ನಾವು ಬೆಳಗ್ಗೆ ಎದ್ದು ನಮ್ಮ ಕಾರ್ಯಗಳನ್ನೆಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಬಂದ್ವಿ. 9 ಓ ಕ್ಲಾಕ್ ಅಷ್ಟರೊಳಗೆ ಬಂದುಬಿಟ್ವಿ. ಅಲ್ಲಿ ತುಂಬ ಬಿಸಿಲಲ್ಲಿ ಆ್ಯಕ್ಚುಲಿ ಆ ಟೈಮಲ್ಲಿ, ಏಪ್ರಿಲ್ ಮೇನೋ ಮೇ ಬಿ ಅನಿಸುತ್ತೆ ಆ ಟೈಮಲ್ಲೂ ಅನಿಸುತ್ತೆ, ನನ್ನ ವೆಡ್ಡಿಂಗ್ ಡೇ ಟೈಮಲ್ಲಿ, ಏಪ್ರಿಲ್ ಮೇ ಟೈಮಲ್ಲಿ, ಏಪ್ರಿಲ್ ಎಂಡ್ ಮೇ ಟೈಮಲ್ಲಿ ನಾನು ನನ್ನ ಮಗಳು ಮ್ಯಾಚಿಂಗ್ ಮಾಡ್ಕೊಂಡ್ಬಿಟ್ಟಿದ್ವಿ. ಪಾಪ ನಮ್ಮ ಅಮ್ಮಂಗೂ ಥರ ಕೇಳಿದ್ವಿ, ಅಲ್ಲಿ ಬಿಸಿಲಿರುತ್ತಲ್ವ ಸ್ಯಾರಿ ಎಲ್ಲ ಇದಾಗಿರುತ್ತೆ ಏನೋ ಅಂತ ಹೇಳ್ಬಿಟ್ಟು ಅಮ್ಮನೂ ತಂದಿದ್ರು. ಬಟ್ ಒಂದೇ ಸ್ಯಾರಿ ತೊಗೊಂಡ್ಬಿಟ್ಟಿದ್ರು, ತುಂಬ ಏನಕ್ಕೆ ತೊಗೊಂಡೋಗೋದು ಅಂಥೇಳಿ. ನಾನು ಒಂದು ಡ್ರೆಸ್ಸು, ನೈಟ್ ಡ್ರೆಸ್ ಆ ಥರದ್ದೆಲ್ಲ ತೊಗೊಂಡೋಗಿದ್ದೆ, because ತುಂಬ ಸೆಕೆ ಅಂತ ಹೇಳಿದರು. ಅದಾದಮೇಲೆ ಮಾಚಾಲಮ್ಮ ಅಂತೇಳಿ ಫಸ್ಟ್ ದೇವರ ಇದು ಮಾಡ್ತಾರೆ. ಬಟ್ ನಾವು ಅಷ್ಟೊಂದು ರೂಮು ಬುಕ್ ಮಾಡ್ಕೊಂಡು ಹೋಗಿದ್ಕೂ ವರ್ತ್ ಅಂತ ಅನ್ನಿಸ್ತು. ರೂಮ್ ಚೆನ್ನಾಗಿರಲಿಲ್ಲ, ಬಟ್ ಅವರು ಟಿಕೆಟ್ ತೊಗೊಂಡಿದ್ರು ನಮಗಲ್ಲಿ. ನಾವು ಯಾವ ಸೇವೆ ಮಾಡಿಸ್ಬೇಕು, ನಾವು ಏನು ಮಾಡಬೇಕು ಅನ್ನೋ ಐಡಿಯಾಸ್ ಕೂಡ ನಮಗಿರಲಿಲ್ಲ. ಸ್ಪೆಷಲ್ ಎಂಟ್ರಿ ಥರ ತೊಗೊಂಡಿದ್ರು. ಹಾಗಾಗಿ ನಮಗೆ ಒಳಗಡೆ ಹೋಗೋದಕ್ಕೆ ಸ್ಪೆಷಲ್ ಎಂಟ್ರಿದು ಸಿಕ್ತು. ಇಲ್ಲಾಂದರೆ ನಾವು ಹೋಗಿ ಟಿಕೆಟ್ ತೊಗೊಳ್ಳೋದು ಮಾಡೋದೆಲ್ಲ ಮಾಡೋದಾಗಿದ್ದರೆ ತುಂಬಾ ಇದಾಗಿತ್ತು. ನೋಡಿ ಇಲ್ಲಿ ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪ ವೃಕ್ಷಾಯ ನಮತಾಂ ಕಾಮಧೇನಹೇ ಅಂತ ಹೇಳ್ಬಿಟ್ಟು ಬೋರ್ಡ್ ಹಾಕಿದ್ದಾರೆ ಮುಂದೆ. ಆಮೇಲೆ ಫೋಟೋ ತೆಗಿಯೋರು ವಿಡಿಯೋ ತೆಗಿಯೋರೆಲ್ಲ ಡ್ಯಾಶ್ ಹೊಡ್ಕೊಂಡು ತಕ್ಕೊತಿರ್ತಾರೆ, ಗೊತ್ತಾಗಲ್ಲ ಹಿಂದೆ ಮುಂದೆ ಅಂತೇಳಿ. ಬೇಗ ದರ್ಶನ ಮುಗೀತು. ಬಟ್ ನನಗೇನು ಅನ್ನಿಸ್ತು ಬೆಳಗ್ಗೆ ಅಂತ ಹೇಳಿದ್ರೆ, ಸ್ವಲ್ಪ ಇನ್ಸ್ಟಾಗ್ರಾಮ್ಗೆಲ್ಲ ವೀಡಿಯೋ ತಗೋತಾ ಇದ್ವಿ.
ಏನು ಅನ್ನಿಸ್ತು ಅಂದರೆ, ಬರೀ ಅಲ್ಲಿ ಇದಿಟ್ಟಿದ್ರು, ಬೃಂದಾವನ ಇತ್ತು, ಏನು ಡೆಕೋರೇಷನ್ ಏನು ಮಾಡಿರಲಿಲ್ಲ. ಸೊ ನನಗೆ ಅವಾಗ ಅನಿಸಿದ್ದು, ಅಯ್ಯೋ ಬರೀ ಇಷ್ಟು ನೋಡೋದಕ್ಕೆ ಅಷ್ಟು ಕಷ್ಟಪಟ್ಟರು ಬರ್ತಾರೆ ಜನಗಳು, ಒಂದು ವಿಗ್ರಹ ಇರಲಿಲ್ಲ, ಏನಿರಲಿಲ್ಲ. ಎಂಟ್ರೆನ್ಸಲ್ಲಿ ಈ ಥರ ಒಂದು ಫೋಟೋ ಮತ್ತು ಈ ಥರ ಹಾಕ್ಬಿಟ್ಟಿದೆ. ತುಂಬಾ ದೊಡ್ಡ ಪ್ಲೇಸ್ ಅಂತಲೇ ಹೇಳ್ಬೋದು. ಸರಿ ಅಂತೇಳಿ ಮುಗಿಸ್ಕೊಂಡು ಹೋದ್ವಿ. ರೂಮ್ಗೆ ಹೋಗ್ಬಿಟ್ಟು ಡ್ರೆಸ್ ಚೇಂಜ್ ಮಾಡ್ಕೊಂಬರೋಣ, ಸೀರೆಲೆಲ್ಲ ಒಡ್ಡಾಡೋಕ್ಕಾಗಲ್ಲ ಅಂತೇಳಿ ಅವಳಿಗೂ ಡ್ರೆಸ್ ಚೇಂಜ್ ಮಾಡಿಸಿ ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡು ಎಲ್ಲರೂ ಅಲ್ಲಿ ಏಕೆಂದರೆ ಪಂಚೆ ಶರ್ಟು ಕಂಪಲ್ಸರಿ ಹಾಕಲೇಬೇಕು, ಪ್ಯಾಂಟು ಜೀನ್ಸ್ ಆ ಥರದ್ದು ಏನೂ ಒಳಗಡೆ ಬಿಡಲ್ಲ. ಸರಿ ಅಂತ ಹೇಳ್ಬಿಟ್ಟು ಹಿಂಗೆ ಹೋಗಿ ಎಲ್ಲ ಮುಗಿಸ್ಕೊಂಡು ಬಂದು ತುಂಗಭದ್ರ ನೋಡೋಕೆ ಬಂದ್ವಿ.
ಹಾಂ, ಏನಮ್ಮ ಹಂಗಂದ್ರೆ ಸೂಪರ್ ಕಂದ. ಮುಂಚೆನೆ ಬರ್ಬೇಕಾ ಅಂತ ಅಲ್ಲಿ ಒಳಗಾಕಿನ್ನ. ಇಲ್ಲೆಲ್ಲ ಬರುತ್ತಾ ನೀರು? ಕುತ್ಕೋ, ಮುಟ್ಟಿಸ್ಬೇಡ ಕಣಮ್ಮ, ನೀರು ಚೆನ್ನಾಗಿಲ್ಲ ಅನ್ಸುತ್ತೆ. ಮಮ್ಮಿ ಚೆನ್ನಾಗಿದ್ಯಾ? ಕಾಲು ಒಂಚೂರು ಎಳಗ್ಸು, ಕಾಲು ಕಾಲು ನೆನ್ಸು, ಹಾಕ್ತೀನಿ ನೀರು ಹಾಕ್ತೀನಿ. ಆಹಾ ಇನ್ನೊಂದ್ಸತಿ ಹಾಕು, ಆಹಾ ಇನ್ನೊಂದ್ಸತಿ ಹಾಕು, ಆಹಾ ಆಹಾ ಸಾಕು ಸಾಕು. 3 ಸರಿ ಮಾಡಿದ್ರೆ ಇನ್ನೊಂದ್ಸತಿ ಹಾಕು. ಈಗ 4 ಆಯ್ತು. ಹಾಂ ಸಾಕು ಬಿಡು. ಉದ್ಭವ ಹಾಕಿರೋದು.
ಒಳೆ ಬಂದ್ರೆ ಇಲ್ಲಿ ಗಂಟೆ ಬರ್ತದೆ ನೀರು.
ನಿಜವಾಗ್ಲೂ ಒಂದು ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಅಂತಲ್ಲ, ಬಟ್ ಏನೋ ಗೊತ್ತಿಲ್ಲ, ಜನಗಳ ನೀಟ್ನೆಸ್ ಇಲ್ಲ, ಕ್ಲೀನ್ನೆಸ್ ಇಲ್ಲ ಅನ್ನೋದು ಏನೋ. ಅಲ್ಲಿ ಊಟ ನಿಜವಾಗ್ಲೂ ಒಂಥರ ವಾಮಿಟ್ ಬರೋ ಥರನೇ ಆಗೋಗ್ಬಿಡ್ತು. ಪ್ಲೇಟ್ಗಳನ್ನ ಆ್ಯಕ್ಚುಲಿ ತಿಂದಿರ್ತೀವಿ, ಬೇರೆಯವ್ರು ತಿನ್ನಬೇಕು, ಕ್ಲೀನಾಗಿ ತೊಳೆದು ಬಿಟ್ಟು ಮಾಡಿಬಿಟ್ಟು ಬರೋಣ ಅಂತೇಳಿ ಜನಗಳು ಮಾಡಲ್ಲ. ಊಟ ತಿಂದ್ಬಿಟ್ಟು ಹೆಂಗೆ ಬೇಕಂಗೆ ವಾಶ್ ಮಾಡಿಟ್ಟು ಬಂದಿರ್ತಾರೆ. ಅದ್ರಲ್ಲಿ ಸಾಂಬಾರು ಕೂಡ ಹೋಗಿರಲ್ಲ, ಏನಾದರೂ ಹಾಕಿರ್ತಾರಲ್ಲ ಮಜ್ಜಿಗೆದೆಲ್ಲ ಹೋಗಿರಲ್ಲ. ನಿಜವಾಗ್ಲೂ ತುಂಬ ಅಸಹ್ಯ ಅಂತ ಅನಿಸ್ಬಿಡ್ತು. ಈ ವಿಷಯಕ್ಕೆ ಯಾರಾದರೂ ಏನಂದ್ರು ಅಂದ್ರೂ ಪರವಾಗಿಲ್ಲ, ನಾನು ಇರೋದ್ರನ್ನ ಸ್ಟ್ರೈಟ್ ಫಾರ್ವರ್ಡಾಗಿ ಹೇಳ್ತಾ ಇದ್ದೀನಿ. ಹೋಟೆಲಲ್ಲಿ ಊಟ ಮಾಡೋಣ ಅಂದರೆ ನನಗೆ ಅದೇನೋ ಹುಚ್ಚು, ಪ್ರಸಾದ ತಿನ್ನಬೇಕು ದೇವಸ್ಥಾನದಲ್ಲಿ ಹೋದಾಗ ಅಂಥೇಳಿ. ಸೊ ಅದಾದಮೇಲೆ ಮನೆಗೆ ಬಂದ್ವಿ, ಅಲ್ಲೆಲ್ಲ ಸುತ್ತಾಡ್ಕೊಂಡು ಸುಸ್ತಾಗೋಗ್ಬಿಡ್ತು. ಶೆಕೆ ಅಂದರೆ ತುಂಬ ಶೆಕೆ. ಬಂದು ಐಸ್ ಕ್ರೀಮ್ ತಿನ್ನೋಣ ಅಂತ ತಿಂತಿದ್ವಿ. ನನ್ನ ಮಗಳು ಆಟ ನೋಡಿ ಹೆಂಗೆ ಮಾಡ್ತಾಳೆ ಎಲ್ಲರಿಗೂ ಅಂತ.
ಏ ತಿನ್ಸೋಕೆ ಪಪ್ಪಗೆ ಹೋಗ್ತೀನಿ, ಪಪ್ಪಗೆ ಒಂಚೂರು ತಿನ್ಸೋ. ನಿಂಗೆ ಬೇಕಾದಾಗ ತಿನ್ಸ್ಕೇತಿಯಾ? ಒಂಚೂರು ತಿನ್ಸೋಕೆ ಪಪ್ಪಗೆ, ನೋಡೋಣ ಹೆಂಗೆ ತಿನ್ಸ್ತೀಯ. ಪಪ್ಪಗೆ ತಿನ್ಸ್ತಾಗ್ಲೇ ತಿನ್ಸ್ಬೇಡ, ಇನ್ನೊಂಚೂರು ಚೂರೇ ಚೂರು ಅದ್ರ ಮೇಲೆ ಬರಕ್ಕಿಲ್ಲ ನೋಡಮ್ಮ. ಇದು ಈ ತಲ ಇದೇನು ಕಮ್ಮಿ ಇಲ್ಲ. ಅಣ್ಣ ಒಂಚೂರು ಕೊಡವ, ಕೊಡ ಕೊಡ ಕೊಡ್ತಾಳೆ. ರೇವತ್ ರೇವನ್ ಬರ್ಸಾ.
ಅಣ್ಣಗೊಂಚೂರು ಕೊಡವ ಚಿನ್ನಿ. ಅಣ್ಣ ಚೂರು ತಗೊಳ್ಳೋ, ಅಣ್ಣ ಚೂರು ತಗೊಳ್ಳೋ. ನಂಗೊಂಚೂರು ತಗೊಳವ, ನಂಗೊಂಚೂರು ಕೊಡು ಕಂದ. ಆಯಾ ನಿನ್ನ ಮಕ್ಕೆ ಅವ್ನು ಇಡೀ ಕಡ್ಡಿನೇ ನುಂಕೆ ಬಿಡ್ತಾನೆ ಬಾಳಿಗೆ ಹಾಕೊಂಡು. ನಂಗೊಂಚೂರು ಕೊಡು ಕಂದ.
ಆಮೇಲೆ ಎಲ್ಲ ಸ್ವಲ್ಪ ಹೊತ್ತು ಮಲಗಿದ್ವಿ. ಇದು ಮನೆ ಅನಿಸುತ್ತೆ. ಮನೇನ ಅವರು ಯಾವಾಗ ಬೇಕಾವಾಗ ಬಂದವ್ರಿಗೆ ಕೊಟ್ಟಿರ್ತಾರೆ ಅನ್ಸುತ್ತೆ, ಇಲ್ದಿದ್ದಾಗ ಅವ್ರು ಯೂಸ್ ಮಾಡ್ತಾರೆ ಅನಿಸುತ್ತೆ. ಸೊ ವಾಶ್ರೂಮೆಲ್ಲ ಇಷ್ಟಿಷ್ಟು ಚಿಕ್ಕದಿತ್ತು, ಅದೊಂದು ಬೆಡ್ ಇತ್ತು, ಕೆಳಗಡೆಗೆ 2 ಬೆಡ್ ಹಾಕಿಸ್ಕೊಂಡಿದ್ವಿ. ಒಳ್ಳೆ ರೂಮೇ ಸಿಗ್ತಿತ್ತೇನೋ ಆ ಪ್ರೈಸಿಗೆ 2500ಗೆ ಅನ್ನೋ ಒಂದಿತ್ತು. ಬಟ್ ಏನಂದರೆ ಈ ಥರದಕ್ಕೆಲ್ಲ ಒಂದು ಹೆಲ್ಪ್ ಆಯ್ತಲ್ಲ, ಬಿಟ್ಬಿಡಮ್ಮ, ಹಂಗೆಲ್ಲ ಇದು ಮಾಡಬಾರ್ದು, ಹೋಗೋದನ್ನು ಹೋಗೋದು, ಇರೋದು ನಮಗೆ, ಇಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಅಂತ ಹೇಳ್ತಾರಲ್ಲ ಅಂತೇಳಿ ನಮ್ಮ ಮನೆಯವರು ಒಂದಿದ್ದು. ಅದು ಪಕ್ಕದಲ್ಲೇ ಒಂದು ದೇವಸ್ಥಾನ ಇತ್ತು, ಅದನ್ನು ಕೂಡ ಅಂದರೆ ನಾವು ಉಳ್ದಿದ್ದ ರೂಮಲ್ಲಿ ಉಳ್ದಿದ್ದ ರೂಮಿನ ಪಕ್ಕ ಒಂದು ದೇವಸ್ಥಾನ ಇತ್ತು, ಅದನ್ನು ಇದು ಮಾಡ್ಕೊಂಡ್ವಿ. ಸರಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಆದಮೇಲೆ ಇದು ಅವರು ಪಾದಗಳು ಎಲ್ಲಿ ಇಟ್ಟಿದ್ದಿದ್ದು ರಾಘವೇಂದ್ರ ಸ್ವಾಮಿ ಪಾದನ ಅಲ್ಲಿಗೆ ಬಂದ್ವಿ. ಅದೇನು ಜಾಗ ಹೇಳ್ತಾರೆ ಅಂತ ನನಗೆ ನಿಜವಾಗ್ಲೂ ಮರ್ತೋಗಿದೆ ಆ್ಯಕ್ಚುಲಿ ಹೇಳಬೇಕಂದ್ರೆ. ಸೊ ಅಲ್ಲಿ ಪಾದನ ಇಟ್ಬಿಟ್ಟು ಪೂಜೆ ಮಾಡ್ತಾರೆ ಯಾವಾಗ್ಲೂ. ಇಲ್ಲಿಗೂ ಕೂಡ ಜನಗಳು ಬಂದು ಹೋಗ್ತಾರೆ. ಸೊ ಇಲ್ಲಿ ಅಲ್ಲಿಗೆ ಹೋದವ್ರು ಇಲ್ಲಿಗೆ ಬರಲೇಬೇಕು ಅಂತ ಹೇಳ್ತಾರೆ. ಇದು ಹೆಸ್ರೇನಂತ ನಿಜ ಗೊತ್ತಿಲ್ಲ, ಗೊತ್ತಿದ್ದರೆ ಯಾರಾದರೂ ಕಮೆಂಟ್ ಮಾಡಿ. ಸೊ ತುಂಬ ಚೆನ್ನಾಗಿದೆ ಇಲ್ಲೂ ಕೂಡ. ಗದ್ದುಗೆ ಅಂತ ನಮ್ಮ ಕಡೆ ಹೇಳ್ತೀವಿ ಆ್ಯಕ್ಚುಲಿ. ಇಲ್ಲಿ ಪಾದ ಇಟ್ಟಿದ್ದು ಅಂತೇಳಿ ಸ್ಟೋರಿ ಎಲ್ಲ ಹೇಳ್ತಾಯಿದ್ರು, ಅದೇನು ಕರೆಕ್ಟಾಗಿ ನಮ್ಗೆ ಅರ್ಥ ಆಗಲಿಲ್ಲ. ಸೊ ಆಮೇಲೆ ನಮ್ಮ ಮನೆಯವ್ರು ಹೇಳಿದ್ದು ಅವ್ರ ಪಾದನ ಇಲ್ಲಿ ಪೂಜೆ ಮಾಡ್ತಿದ್ರು, ಇಲ್ಲಿ ಅಲ್ಲಿಗೆ ಬಂದವ್ರು ಇಲ್ಲೇ ಬರಲೇಬೇಕು, ಇಲ್ಲಿಗೆ ಬಂದವ್ರು ಅಲ್ಲಿ ಹೋಗಲೇಬೇಕು ಅಂತ ಒಂದು ಹೇಳಿದ್ರು. ಮನೆ ಥರ ಇದೆ ಇಲ್ಲಿ. ಮಂಚಾಲೆನೋ ಏನೋ ಹೇಳ್ತಾರಪ್ಪ, ನಿಜವಾಗ್ಲೂ ನನಗೆ ಅರ್ಥ ಆಗಿಲ್ಲ. ಯಾರಾದರೂ ಹೋಗಿರೋರಿದ್ರೆ ಕಮೆಂಟ್ ಮಾಡಿ. ಸೊ ನಮ್ಮ ಮನೆಯವ್ರು ನಾನು ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ಇರಲಿಲ್ಲ, ಅವ್ರನ್ನೇ ಕೇಳ್ಬಿಟ್ಟು ಹೇಳ್ಬೋದಿತ್ತ ಇಲ್ಲ ಅಂದಿದ್ರೆ ಸರಿ ಅಂತೇಳಿ. ಮತ್ತೆ ಈವ್ನಿಂಗು ಅಲ್ಲಿಂದ ಬಂದ್ವಲ್ಲ, ಮುಗಿಸ್ಕೊಂಡು ಮತ್ತೆ ಇದಕ್ಕೆ ಬಂದ್ವಿ ದೇವಸ್ಥಾನಕ್ಕೆ, ರಾಯರ ಮಠಕ್ಕೆ. ಆವಾಗ ಖುಷಿಯಾದಷ್ಟು ಖುಷಿ ನನಗೆ ಯಾವಾಗಲೂ ಆಗಲಿಲ್ಲ. ಬೆಳಗ್ಗೆ ಒನ್ ಅವರ್ ಏನೋ ವೆಯ್ಟ್ ಮಾಡಿದ್ವಿ. ನನ್ನ ಮಗಳು ಬೇರೆ ಅಳ್ತಾಯಿದ್ಲು ತುಂಬ, ಆ ಸ್ಯಾರಿಯಲ್ಲಿ ಒಂಥರ ಏನೋ ಒಂಥರ ಅಂತ ಅನ್ನಿಸ್ತಾಯಿತ್ತು. ದರ್ಶನ ಅಷ್ಟು ಕ್ಲೀನಾಗಿ ಆಗಿರಲಿಲ್ಲ. ಇವಾಗಂತೂ ತುಂಬ ಮನಸ್ಸಿಗೆ ತೃಪ್ತಿ ಆಗೋಂಗೆ ದರ್ಶನ ಆಯಿತು. ಮೇಡಮ್ ಅವ್ರಿಗೂ ಬೇರೆ ಡ್ರೆಸ್ ಚೇಂಜ್ ಮಾಡಿಸಿದೆ, ಯಾಕೆಂದರೆ ಐಸ್ ಕ್ರೀಮ್ ಎಲ್ಲ ತಿಂದು ಮಾಡಿ ಗಲೀಜು ಮಾಡ್ಕೊಂಡ್ಬಿಟ್ಟಿದ್ಲು. ಮಕ್ಳಿಗೆ ಎಷ್ಟಾದರೂ ಹೊರಗಡೆ ಹೋದಾಗ ಸ್ವಲ್ಪ ಜಾಸ್ತಿ ಬಟ್ಟೆ ತೊಗೊಂಡು ಹೋಗಬೇಕು. ಸರಿ, ಅದಾದಮೇಲೆ ದೇವಸ್ಥಾನಕ್ಕೆ ಬಂದಿದ ತಕ್ಷಣ ಈ ಗೋಪುರ ಅಂದರೆ ಧ್ವಜ ಇರುತ್ತಲ್ಲ, ಅದನ್ನು ನೋಡಬೇಕಂತೆ. ಸೊ ಅಲ್ಲಿ ಹೋಗಿದ ತಕ್ಷಣ ಎಷ್ಟು ಚೆನ್ನಾಗಿ ನೆಮ್ಮದಿಯಾಗಿ ದರ್ಶನ ಆಯಿತು. ಕ್ಲೀನಾಗೆಲ್ಲ ಅಲಂಕಾರ ಮಾಡಿದರು, ಆ ಮುಖನೆಲ್ಲ ಇಟ್ಬಿಟ್ಟು ವಿಗ್ರಹನ ಇಟ್ಬಿಟ್ಟು. ನನಗೆ ಅವಾಗ ಒಂಥರ ಅನ್ನಿಸ್ತು, ಇಲ್ಲಿಗೆ ಬಂದಿದ್ದಕ್ಕೂ ಏನೋ ಒಂಥರ ಸಾರ್ಥಕ ಆಯಿತು ಅಂತೇಳಿ. ಎಲ್ಲರೂ ಹೇಳೋರು ಬೃಂದಾವನ ನೋಡೋದಕ್ಕೇ ಜನಗಳು ಹೋಗೋದು ಅಂತೇಳಿ. ಅಯ್ಯೋ, ನಾನು ಇಷ್ಟು ನೋಡೋದಕ್ಕೆ ಇಲ್ಲಿಗೆ ಬಂದಿದ್ದ ಅನ್ನೋ ಥರ ಒಂದು ಫೀಲ್ ಆಗಿತ್ತು. ಸಂಜೆ ಮುಖ ಎಲ್ಲ ಇಟ್ಬಿಟ್ಟು ಅಂದರೆ ವಿಗ್ರಹನೆಲ್ಲ ಇಟ್ಬಿಟ್ಟು ಪೂಜೆ ಮಾಡಿದ್ರಲ್ವ, ಸಕ್ಕತ್ತಾಗಿತ್ತು. ಆ ಜನ್ಮ ಸಾರ್ಥಕ ಆಯಿತು ಅಂತ ಅನಿಸ್ತು. ಇನ್ನೂ ಒಂದೆರಡು ದೇವಸ್ಥಾನಗಳಿದೆ, ಹಿಂಗೆ ಹೋಗಿ ನೋಡಬೇಕು. ಅದಾದಮೇಲೆ ನಾವು ಅದೇ ಚೀಟಿ ತೊಗೊಂಡಿದ್ರಲ್ವ, ಅದರಲ್ಲಿ ರಥ ಏನೋ ಸಮಥಿಂಗ್ ಒಂದು ವಿಶೇಷ ಪೂಜೆನ ಇದು ಮಾಡಿಸಿದ್ವಿ. ಆ ಇದಕ್ಕೆ ಇಲ್ಲಿ ಕೂತ್ಕೊಂಡು ಮಂತ್ರಾಕ್ಷತೆ ಕೊಟ್ಬಿಟ್ಟು ಅಲ್ಲಿ ನಾವು ಮಾಡ್ಕೊಂಡಿರ್ತಕ್ಕಂಥ ತೊಗೊಂಡಿರ್ತಕ್ಕಂಥ ಚೀಟಿಗೆ ಆ ಅಕ್ಷತೆನ ಹಾಕಬೇಕು. ಅಂದರೆ 4 ಇದಿರುತ್ತೆ.
ಸೇವಾಕರ್ತರಿಗೆಲ್ಲ ಮಂತ್ರಾಕ್ಷತೆ ಕೊಡ್ತೇವೆ.
ಅರ್ಚನೆ ಥರ ಮಾಡಿಬಿಟ್ಟು ನಮಗೆ ಈ ಅಕ್ಷತೆನ ಕೊಟ್ಟು ಕಳಿಸ್ತಾರೆ, ಮಂತ್ರಾಕ್ಷತೆನ. ಆ 4 ಇದಿದೆ ನೋಡಿ, ಒಂದು ಬೆಳ್ಳಿದಿರುತ್ತೆ, ಒಂದು ಏನೇನೋ ಇರುತ್ತೆ ಆ್ಯಕ್ಚುಲಿ ತುಂಬ. ಅದರೊಳಗಡೆ ನಾವು ಅಂದ್ಕೊಂಡಿದ್ದು ನಾವು ಯಾವುದು ಇದು ಮಾಡಿಸಿರ್ತೀವಿ, ಹರಕೆ ಅಲ್ಲ ಆ್ಯಕ್ಚುಲಿ ನಾವು ಏನು ಸೇವೆನ ಇದು ಮಾಡಿರ್ತೀವಿ ಅದರೊಳಗಡೆ ತೊಗೊಂಡೋಗಿ ಅಕ್ಷತೆನ ಹಾಕ್ಬಿಟ್ಟು ಕೈ ಮುಕ್ಕೊಂಡು ಬರಬೇಕು. ಆ ರೂಮ್ ಬುಕ್ ಮಾಡಿದ್ದಕ್ಕೆ ಆ್ಯಕ್ಚುಲಿ ಇದು ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಅದಕ್ಕೆ ನಾವೆಲ್ಲೋ ಒಂದು ಸ್ಪೆಂಡ್ ಮಾಡ್ತೀವಿ ಅಂದರೆ ಏನೋ ಒಂದು ರೀಸನ್ ಇರುತ್ತೆ, ಏನೋ ಒಂದು ಕಾರಣ ಮತ್ತು ನಮ್ಗೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಸೇವೆಗಳಿರುತ್ತೆ. ಬಂಗಾರು ಪಲ್ಲಕ್ಕಿ ಸೇವಾ, ಗೋಲ್ಡನ್ ಚಾರಿಯಟ್ ಸೇವಾ, ಕನಕ ಕವಚ ಸೇವಾ, ರಜತ ರಥೋತ್ಸವ ಸೇವಾ, ನಾವು ಮಾಡಿಸಿದ್ದು ರಜತ ರಥೋತ್ಸವ ಸೇವಾ, ಕನಕ ಮಹಾಪೂಜಾ, ಸುಪ್ರಭಾತ ಸೇವಾ, ತುಲಾಭಾರ ಸೇವಾ, ಅರ್ಚನಾ ಎಲ್ಲ ಇರುತ್ತೆ, ಅನ್ನದಾನ ಎಲ್ಲ. ನಾನು ಅನ್ನದಾನ ಮಾಡಿಸೋಣ ಅಂತ ಹೇಳಿ ಅವ್ರಿಗೆ ಹೇಳಿದಾಗ ಅವ್ರು ಹೇಳಿದರು, ಇದನ್ನು ಮಾಡಿಸಿ ಸರ್, ಸಾಯಂಕಾಲ ನಿಮಗೆ ಇದರದ್ದೆಲ್ಲನೂ ನಿಮಗೆ ಲೈವಾಗಿ ನೋಡ್ಬೋದು ಅಂತೆಲ್ಲ ಹೇಳಿ ಎಕ್ಸ್ಪ್ಲೈನ್ ಮಾಡಿದರು. ಸರಿ ಅಂತ ಹೇಳ್ಬಿಟ್ಟು ಇದು ಮಾಡಿದ್ವಿ. ಇದೆಲ್ಲ ಬೆಳ್ಳಿದೇನೆ ಆ್ಯಕ್ಚುಲಿ ಹೇಳಬೇಕಂದ್ರೆ ಎಷ್ಟು ಚೆನ್ನಾಗಿತ್ತು ಅದನ್ನೆಲ್ಲ ನೋಡೋದಕ್ಕೆ ಅಂದರೆ ತುಂಬ ಖುಷಿ ಆಗ್ತಿತ್ತು. ಸೊ ಎಲ್ಲರೂ ಒಂದೊಂದು ಸೇವೆಯನ್ನು ಮಾಡ್ಕೊಂಡಿರ್ತಾರೆ. ಮತ್ತು ಈ ರಥನ ಎಳೆಯೋದಕ್ಕೂ ಕೂಡ ಅವರು ಹರಕೆಗಳನ್ನ ಕಟ್ಕೊಂಡಿರ್ತಾರೆ, ಎಳ್ಕೊಂಡು ಹೋಗೋದು ಮಾಡೋದೆಲ್ಲ ಮಾಡ್ತಿರ್ತಾರೆ. ಸೊ ನಾವು ಹೆಂಗಿದ್ರು ನಮಗೆ ನೈಟು 10 o'clock 11 o'clockಗೂ ಬಸ್ ಇದ್ದಿದ್ದು, ನಮಗಿನ್ನೂ ಟೈಮ್ ಇತ್ತಲ್ಲ ನೋಡಿ. ಅದು ಲೈವಲ್ಲಿ ನಾವು ಹೋದಾಗ ಇಲ್ಲಿ ಫೋಟೋ ಶೋ ಆಗ್ತಿರುತ್ತೆ, ಅಂದರೆ ಪಿಕ್ಚರ್ LED ಇದು ಹಾಕಿರ್ತಾರೆ, TV screen ಥರ. ಅಲ್ಲಿ ಕೂಡ ನಾವು ನೋಡ್ಬೋದು. ಸಂಜೆ ಹೋಗಿ ನೋಡಿದಾಗ ನನಗೆ ತುಂಬ ಖುಷಿ ಆಯ್ತೇನೋ ಒಂಥರ. ಸರಿ ಅಂತೇಳಿ ನಾವು ಅದನ್ನೆಲ್ಲ ಹಾಕಿ ಬಂದ್ಬಿಟ್ಟು ಒಂದು ಕಡೆ ಇರಬಹುದು. ಮತ್ತು ಅದ್ರ ತೊಗೊಂಡೋಗಿ ಸುತ್ತಾರೆ, 4 ಥರದ್ದಿತ್ತಲ್ಲಿ. ಸೊ 4ದ್ರಲ್ಲಿ ಬೆಳ್ಳಿದು 2 ಇತ್ತು, ಮತ್ತು ಇನ್ನು ನಾರ್ಮಲ್ ಆ ಥರದ್ದು ಎಲ್ಲ ಇತ್ತು. ಪೊಲೀಸ್ ಆಗಿರ್ಬೋದು ಎಲ್ಲ ಕೂಡ ಇರ್ತಾರೆ ಅಲ್ಲಿ, ಯಾವುದೇ ಥರದ್ದು ಇದಾಗದೇ ಇರೋ ಥರ. ಅಲ್ಲಿ ನಾವು ಒಂದು ಕಡೆ ಕೂತಿದ್ವಿ, ಅವಳು ತುಂಬ ಗಲಾಟೆ ಮಾಡ್ತಿದ್ಲು, ಅಳ್ತಿದ್ಲೆಲ್ಲ. ಅಲ್ಲೇ ಇದ್ಕೊಂಡು ಸುತ್ತಾಕೋರು ಸುತ್ತ ಹಾಕ್ತಾರೆ, ಇಲ್ಲ ಒಂದು ಕಡೆ ಕೂತ್ಕೊಂಡು ನೋಡೋರು ನೋಡ್ತಾರೆ. ಸೊ ಏನೋ ಒಂಥರ ಖುಷಿ ಆಯಿತು. ಎಲ್ಲೋ ಹೋಗ್ಬೇಕಂತ ಅಂದ್ಕೊಂಡಿರ್ತೀವಿ, ದಿಢೀರ ಕೆಲಸಗಳೆಲ್ಲ ಆದಾಗ ಎಷ್ಟು ಖುಷಿ ಆಗುತ್ತಲ್ಲ, ಇನ್ನೊಂದು ಹೋಗಬೇಕು. ಆ್ಯಕ್ಚುಲಿ ನಾನು ನಮ್ಮ ಮನೆಯಲ್ಲೇ ಹೋದರೂ ಕರ್ಕೊಂಡು ಹೋಗ್ತೀನಿ, ಗೊತ್ತಿಲ್ಲದಿರೋ ಪ್ಲೇಸ್ ಇದ್ದರೆ ದೇವಸ್ಥಾನಕ್ಕೆ. ಬಟ್ ಬೇರೆ ಥರದ್ದೆಲ್ಲ ಹೋಗೋಕ್ಕಾಗಲಿಲ್ಲ ಅಂದ್ರೂ ಯಾಕೆ ಗೊತ್ತಾ, ನಮಗೆ ಚಿಕ್ಕ ಮಕ್ಕಳಿದ್ದಾಗ ಇಡೀ ಪ್ರಪಂಚನ ತೋರಿಸಿರ್ತಾರೆ, ಮೀನ್ಸ್ ಅವ್ರ ಕೈಲಿ ಆಗೋಷ್ಟನ್ನ ತೋರಿಸಿರ್ತಾರೆ. ನಮ್ಮ ಕೈಲಾದಷ್ಟು ನಾವೇನು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ಹೇಳಲ್ಲ. ನೋಡಿ ಅಲ್ಲಿ 4 ಜನ ಎಳ್ಕೊಂಡು ಹೋಗ್ತಿದ್ದಾರಲ್ಲ, ಅದನ್ನು ಕೂಡ ಹರಕೆ ಮಾಡ್ಕೊಂಡಿರ್ತಾರೆ. ಅದಕ್ಕೂ ಕೂಡ ಇಷ್ಟು ಇಂಥ ಸೇವಾ ಅಂತ ಇರುತ್ತಲ್ವ, ಅದನ್ನು ಇದು ಮಾಡ್ಕೊಂಡು ಎಳ್ಕೊಂಡು ಹೋಗೋದೆಲ್ಲ ಮಾಡ್ತಾರೆ. ಸೊ ನಾನು ನಮ್ಮಮ್ಮನ ಕರ್ಕೊಂಡು ಹೋಗ್ತೀನಿ ಎಲ್ಲೇ ಹೋದ್ರೂ. ಅವ್ರಿಗಂತೂ ಖುಷಿ ಆಯಿತೋ ಎಲ್ಲೋ ಗೊತ್ತಿಲ್ಲ, ಬಟ್ ನನಗೆ ನಮ್ಮಮ್ಮಂಗೆ ಈ ಥರ ಪ್ಲೇಸಸ್ನ ತೋರಿಸೋದಕ್ಕೆ ದೇವರು ಹೆಲ್ಪ್ ಮಾಡಿದ್ರು ಥ್ರೂ ನನ್ನ ಹಸ್ಬೆಂಡಿಂದ ಅಂತಲೇ ಹೇಳ್ಬೋದು. ಅವರಿಂದನೇ ನಾವೆಲ್ಲ ಇದು ಮಾಡೋಕ್ಕಾಗ್ತಿರೋದು. ದೇವ್ರಿಗೂ thanks and ನನ್ನ ಗಂಡನಿಗೂ ಕೂಡ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾವುದೇ ಮೂಮೆಂಟ್ ಆದರೂ ಅಷ್ಟೇ ಖುಷಿ ಆಗಲಿ ಇದಾಗಲಿ, ನನಗೆ ಅವ್ರಿಗೆ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ, ದೇವ್ರಿಗೂ ಮತ್ತು ಅವರಿಬ್ಬರಿಗೆ. ಇವರಿಬ್ಬರಿಂದನೇ ನನಗೆ ಇದೆಲ್ಲ ಆಗೋದಕ್ಕೆ ಸಾಧ್ಯ. ಸೊ ಅಂತೂ ಇಂತೂ ನಾನು ಯಾವುದೇ ಥರ ಅಷ್ಟೊಂದು ದೇವರನ್ನ ನಾನು ಅಂದರೆ ರಾಯರನ್ನು ನಂಬೋ ಪ್ರಶ್ನೆ ಅಂತಲ್ಲ, ಪೂಜೆ ಮಾಡ್ತಿರ್ಲಿಲ್ಲ, ಏನೂ ಇಲ್ಲ. ಸೊ ಒಂದಷ್ಟು ದಿನ ಹೋಗ್ತಾಯಿದ್ದೆ ಬರ್ತಾಯಿದ್ದೆ. ತುಂಬ ಜನ ಹೇಳ್ತಾರೆ ಇದರಿಂದ ನನಗೆ ತುಂಬ ಪವಾಡಗಳಾಗಿದೆ ಅಂತ.
Boy friend.
ಆ ಎತ್ಕ ಅನ್ನ ತಪ್ಪಾಕಲ್ವಲ್ಲ, ಇಲ್ಲಿ ಕೆಳಗೆ ಆಟ ಆಡ್ತಲ್ವ ನೋಡಿ ಅಣ್ಣವರು.
ಯಾರೋ ಒಬ್ಬರು ಮನುಷ್ಯ ಯಾವುದೋ ಒಂದು ದೇವ್ರನ್ನ ನಾವು ಬಿಲೀವ್ ಮಾಡೋದಕ್ಕೆ ಅಂತ ಹೇಳಿದ್ರೆ ಅದರಲ್ಲಿ ಒಂದು ರೀಸನ್ ಇರುತ್ತೆ. ನಮ್ಗೆ ಗೊತ್ತಿಲ್ಲದೇ ಯಾರೂ ಪರಿಚಯ ಆಗಲ್ಲ, ಗೊತ್ತಿಲ್ಲದೇ ಯಾವುದೋ ಜಾಗಕ್ಕೂ ಹೋಗಲ್ಲ, ಏನಿಲ್ಲ. ಸೊ ಇದು ಒಂದು ಏನೋ ಒಂದು ಇದಿತ್ತು ಅಂತ ಅನಿಸುತ್ತೆ ನಮಗೆ ಬರೋದಕ್ಕೆ. ಸೊ ನಾನು ಒಂದು 5 to 6 ಮಂತಿಂದ ರಾಯರ ಮಠಕ್ಕೆ ಹೋಗ್ತಿದ್ದೆ, ಜಾಗಕ್ಕೆ ಹೋಗಬೇಕಪ್ಪ ಹೋಗಬೇಕು ಅಂತ ಅಂದ್ಕೊತಾ ಇದ್ದೆ. ಹೋಗೋಕ್ಕಾಗಲ್ವೇನೋ ಅಂತ ಎಷ್ಟೊಂದು ಸರಿನೂ ಕೂಡ ಅಂದ್ಕೊಂಡಿದ್ದೆ. ಸೊ ಆ ಟೈಮಲ್ಲೂ ಕೂಡ ನಾನು ಪೀರಿಯಡ್ಸ್ ಆಗಿಬಿಟ್ಟೆ ಫಿಫ್ತ್ ಡೇ. ಅದಕ್ಕೆ ನಾವು ಹಿಂದಿನ ದಿನ ಫೋರ್ತ್ ಡೇ ನಾನು ಹೋಗಲಿಲ್ಲ ದೇವಸ್ಥಾನಕ್ಕೆ, ಫಿಫ್ತ್ ಡೇನೇ ಹೋಗೋಣ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಡೇ ಹೋಗಿದ್ದು. ಅಯ್ಯೋ ಹಿಂಗಾಯ್ತಲ್ಲಪ್ಪ ಅಂತೇಳಿ ಏನೋ ಒಂಥರ ಬೇಜಾರಾಗ್ಬಿಟ್ಟಿತ್ತು. ಆಮೇಲೆ ಎಲ್ಲ ಹೇಳಿದ್ರು ಫಿಫ್ತ್ ಡೇಗೆಲ್ಲ ಹೋಗ್ಬೋದು, ಆ ಥರ ಏನಿಲ್ಲ ಅಂತೇಳಿ ಹೋಗಿ ಬಂದ್ವಿ. ತುಂಬ ಖುಷಿಯಾಯಿತು. ಸೊ ನೀವು ಇಂಟರ್ನೆಟಲ್ಲಿ ನೋಡ್ಕೊಳ್ಳಿ ಯಾವ್ಯಾವ ಸೇವೆಗಳೆಲ್ಲ ಇರುತ್ತೆ ಏನು ಅಂತೇಳಿ. ನಾವು ಮಾಡಿಸಿದ ಸೇವೆ 2,500 3,000 ಏನೋ ಇತ್ತು. ಸೊ ಅದಕ್ಕೆ ಅದೇ ರಜತ ರಜತೋತ್ಸವ ಅನ್ನೋದನ್ನು ಮಾಡಿಸಿದ್ವಿ. ಸೊ ಆಚೆ ಬಂದ್ವಿ. ನೈಟ್ ಟೈಮಲ್ಲೆಲ್ಲ ಹಿಂಗಿರುತ್ತೆ, ಜನಗಳಂತೂ ಅಲ್ಲಲ್ಲೇ ಮಲಗಿರ್ತಾರೆ, ಯಾರನ್ನೂ ಹೋಗಿ ಮಾಡಿ ಅಂತ ಏನೂ ಅನ್ನಲ್ಲ. ನಾವು ಅಂದ್ಕೊಂಡ್ವಿ ಆ ರೂಮ್ ಬುಕ್ ಮಾಡಿದರೆ ಈ ಒಂದು ಆಪರ್ಚುನಿಟೀಸ್ ಮೀನ್ಸ್ ಇದೆಲ್ಲ ಹಿಂಗಿದೆ ಏನು ಅಂತ ಗೊತ್ತಾಗ್ತಿರ್ಲಿಲ್ಲ. ಸರಿ ಹೋಗಿದ್ದೋಯ್ತು ಬಿಡು ಅಂತ ಹೇಳ್ಬಿಟ್ಟು ಇಷ್ಟಿತ್ತು ರೂಮು. ಈ ರೂಮಲ್ಲಿ ಒಂದು ಮಂಚ ಹಾಕ್ಬಿಟ್ಟು ಬೆಡ್ ಹಾಕ್ಬಿಟ್ಬಿಟ್ಟಿದ್ರು. ಇನ್ನು ಹಾಲ್ ಅಷ್ಟೇ. ಮತ್ತು ವಾಶ್ರೂಮ್ ಒಳಗೆ ಇದ್ರ ಥರ ಇತ್ತು, ಒಬ್ಬರು ನುಗ್ಗಿದ್ರೆ ಒಬ್ಬರು ಸ್ನಾನ ಮಾಡೋಕ್ಕಾಗ್ತಿರ್ಲಿಲ್ಲ, ಆ ಥರ ಇತ್ತು. ಸೊ ನಮ್ಮಮ್ಮ ಎಲ್ಲ ಪ್ಯಾಕ್ ಮಾಡ್ಕೊಂಡು ಎಲ್ಲ ಹೊರಡ್ತಿದ್ದೀವಿ. ಸೊ ಇವರೇ ಓನರು. ಪಾಪ ಅವ್ರು ಏನು ಮಾಡೋಕ್ಕಾಗತ್ತೆ, ನಮಗೆ ಫುಲ್ ಎಕ್ಸ್ಪ್ಲೇನ್ ಮಾಡಿರಲ್ಲ. ಸರಿ ಅಂತ ಹೇಳ್ಬಿಟ್ಟು ಇಲ್ಲಿ ಹೊರಟ್ಬಿಟ್ಟು ಬಂದ್ವಿ. ಟೈಮ್ 11 ಗಂಟೆಗೆ ಬಸ್ ಇದ್ದಿದ್ದು. ನನ್ನ ಮಗಳನ್ನ ಇಟ್ಕೊಂಡು ಆಚೆ ಹೋಗೋಷ್ಟ್ರೊಳಗೆ ಅಂತೂ ಪಾಪ ಒಂದು 9 o'clockವರೆಗೂ ಇರೋದಕ್ಕೆ ಅವರು ಅವಕಾಶ ಮಾಡಿಕೊಟ್ರು ರೂಮಲ್ಲಿ. ಬೇರೆ ರೂಮ್ ಆದರೆ ಇಷ್ಟು ಟೈಮಿಂಗ್ಸ್ ಅಂತ ಹೋಗೋದಿರುತ್ತೆ, ಬಟ್ ರೂಮ್ಸ್ಗಳಂತೂ ತುಂಬ ಇರುತ್ತೆ. ನೀವು ವಂದೇ ಭಾರತ್ ಟ್ರೈನಲ್ಲಿ ಬಂದು ನೈಟ್ ಬಂದು ಸ್ಟೇ ಆಗಿ ನೀವು ಮತ್ತೆ ವಂದೇ ಭಾರತ್ ಟ್ರೈನು 2:30ಗೇನೋ ಇರುತ್ತೆ, ಅದರಲ್ಲೇ ಬರೋ ಥರ ನೀವು ಮಾಡ್ಕೊಳ್ಳಿ. ಅಂದರೆ ಬರೀ ಈವ್ನಿಂಗ್ ಹೋಗಿ ಮಾರ್ನಿಂಗ್ ಮಧ್ಯಾಹ್ನ ಬರೋ ಥರ. ನಮ್ಮದು ಫುಲ್ ಡೇ ಮಾಡಿಕೊಂಡು ತುಂಬ ಟೈಮ್ ಎಕ್ಸ್ಟೆಂಡ್ ಆಯ್ತೇನೋ ಅಂತ ನನಗೆ ಅನ್ನಿಸ್ತಾ ಇತ್ತು. ಸೊ ಅದನ್ನು ಬಿಟ್ಟರೆ ಇನ್ನು ಬೇರೆ ಎಲ್ಲ ಚೆನ್ನಾಗಿ ಆಯಿತು ಅಂತಲೇ ಹೇಳ್ಬೋದು. ಇವಳನ್ನ ಇಟ್ಕೊಂಡು ಕೂರೋಷ್ಟ್ರೊಳಗೆ ಅಲ್ಲಿ ತಲೆ ಕೆಟ್ಟೋಗಿತ್ತು, ಯಾವಾಗ ಮಲಗ್ತಾಳೋ ಏನೋ ಅಂತೇಳಿ. ಆಮೇಲೆ ನಾವು ನೈಟ್ ಬರುವಾಗ ಬಸ್ನ ಬುಕ್ ಮಾಡ್ಕೊಂಡಿದ್ವಿ, because ಆ ಟೈಮಿಗೆ ಏನಾದರೂ ನಮ್ಗೆ ದರ್ಶನ ಆಗದೇ ಎಲ್ಲ ಆಗದೆ ಇದ್ದರೆ ಕಷ್ಟ, ವಂದೇ ಭಾರತ್ ಟ್ರೈನ್ ಮಾಡ್ಕೊಳ್ಳೋದು ಅಂಥೇಳಿ. ಸೊ ಬಸ್ ಬುಕ್ ಮಾಡ್ಕೊಂಡಿದ್ವಿ, ನೈಟೆಲ್ಲ ಆರಾಮಾಗಿ ಮಲ್ಕೊಂಬರ್ಬೋದು ಅಂಥೇಳಿ. ಆ ರೋಡ್ಗಳಂತೂ ಹೆಂಗಿತ್ತು ಅಂತ ಹೇಳಿ ತುಂಬಾ ಖರಾಬ್, ನಿದ್ದೆನೇ ಬರಲಿಲ್ಲ ನನಗಂತೂ. ಬಟ್ ನಿದ್ದೆ ಮಾಡೋರು ಚೆನ್ನಾಗಿ ಮಾಡಿದರು ನಮ್ಮಮ್ಮ, ನನ್ನ ಮಗ ಎಲ್ಲ. ನಮ್ಮ ಮನೆಯವರು ನಿದ್ದೆ ಅಷ್ಟೇನು ಮಾಡಿರಲಿಲ್ಲ, ನನ್ನ ಮಗಳಂತೂ ಚೆನ್ನಾಗಿ ಗೊರಕೆ ಹೊಡೆದ್ಲು ಅಂತಲೇ ಹೇಳ್ಬೋದು. ಬಸ್ಸಿಗೆ 750ಏನೋ, 750 800 ಸಮಥಿಂಗ್ ಅಷ್ಟೇ. 1000 ರುಪೀಸ್, 1,500ಲ್ಲಿ ಹೋಗಿ 2000ಲ್ಲಿ ಹೋಗಿ ಬರ್ಬೋದು. ಬಟ್ ಅಲ್ಲಿ ಸ್ಟೇದೆಲ್ಲ ಮಾಡೋದಕ್ಕೆ ರೂಮ್ಗಳು ಕೂಡ ಇರುತ್ತೆ. ನೀವೇನು ಸ್ಟೇ ಮಾಡಬೇಕು ಅಂತಿಲ್ಲ, ಸ್ನಾನ ಮಾಡ್ಕೊಂಡು ಇದು ಮಾಡೋದಕ್ಕೆ, ಫ್ರೆಶ್ ಆಗೋದಕ್ಕೆ ರೂಮ್ಗಳು ಕೂಡ ಇರುತ್ತೆ. ಸ್ನಾನ ಮಾಡಿಕೊಂಡು ನೀವು ದೇವ್ರ ದರ್ಶನ ಮಾಡಿಕೊಂಡು ಮಧ್ಯಾಹ್ನದಷ್ಟರೊಳಗೆ ಬಂದುಬಿಡ್ಬೋದು. 2:30ಗೆ ಮತ್ತಿರುತ್ತೆ. ಈವ್ನಿಂಗು ಬ್ಯಾಂಗ್ಳೂರು 2:30ಗೆ ಬಿಡುತ್ತೆ, ಮಾರ್ನಿಂಗ್ ಟೈಮು ಅಲ್ಲಿ 2:30ಗೆ ಬಿಡುತ್ತೆ ಮಧ್ಯಾಹ್ನದಂಗೆ ವಂದೇ ಭಾರತ್ ಟ್ರೈನ್, ಅದೇ ಟ್ರೈನೇನೆ. ಸೊ ನೈಟೆಲ್ಲ ನಿದ್ದೆ ಮಾಡ್ಕೊಂಡು ಬರೋಣ ಅಂತ ಆರಾಮಾಗಿ ಮಾಡ್ಕೊಂಡ್ರೆ ಆಗಲಿಲ್ಲ. ನನ್ನ ಮಗಳನ್ನ ಎಬ್ಬಿಸ್ದೆ ನೋಡಿ ಬೆಂಗಳೂರು ಬಂದ ತಕ್ಷಣ.
ಚಿನಿಮಾ ವಾ ಬಸ್ ನೋಡಲ್ಲಿ ಚಿನ್ನಿ.
ಇದ್ರಲ್ಲಿ ಬಂದಿ ನೀನು? ಬಸ್ಸಲ್ಲಿ ಬಂದಿ ಪುಟ್ಟ?
ಗುಡ್ ಮಾರ್ನಿಂಗ್ ಬಂಗಾರಿ.
ಬಸ್ಸಲ್ಲಿ ಬಂದಿಯಮ್ಮ?
ಗುಡ್ ಮಾರ್ನಿಂಗ್ ಚಿನಿಮಾ. ಅಲ್ಲೇನಿದೆ ಅಲ್ಲಿ? ಅಲ್ಲೇನಿದೆ? ಹಾ, ಕಾರು, ಬಸ್ಸು, ಆಟೋ. ವಾ, ಸೋ ಬ್ಯೂಟಿಫುಲ್ ಚಿನ್ನಿ. ಬ್ಯೂಟಿಫುಲ್ ಇದೆಯಾ? ಬ್ಯೂಟಿಫುಲ್ ಇದೆಯಾ ಇಲ್ವಾ?
ಇಲ್ಲಿ ನೋಡಿ ಪುಟ್ಟ.
ನೋಡ ವಾ, ಬೈಲಿ. ಏನಾಯ್ತು ಚಿನ್ನಮ್ಮ? ಕಳಬು ಹೋಗಿದ್ಯಾ? ಒಬ್ಬ ಹೋಗಿದ್ಯಾ ಕಂದು?
ಏ, ಅದೇನೋ ನೋಡ್ಬೇಕು.
ನಾವು SRS travels ಏನೋ ಬುಕ್ ಮಾಡ್ಕೊಂಡಿದ್ವಿ. ಅವ್ರದ್ದು ಪಿಕಪ್ ಡ್ರಾಪ್ ಅನ್ನೋದು ಒಂದು ಕಡೆ ಇರುತ್ತೆ, ಅಲ್ಲಿ ಪಿಕಪ್ ಮಾಡ್ಕೊಳ್ಳೋದು. ಇಲ್ಲಿ ಆನಂದರಾವ್ ಸರ್ಕಲಲ್ಲಿ ಬಂದು ಸ್ಟಾಪ್ ಮಾಡಿದ್ರು ನಮಗೆ. ನೋಡಿ, ಇಲ್ಲೆಲ್ಲ ಇಟ್ಕೊಳ್ಳೋದಕ್ಕೆಲ್ಲ ಈಸಿಯಾಗಿರುತ್ತೆ. ಲಗೇಜಸ್ ತುಂಬ ಇದ್ದರೆ ಕೆಳಗಡೆ ಹಾಕೋದಕ್ಕೆ ಬಿಡ್ತಾರೆ. ಇಲ್ಲೊಂದು ಹ್ಯಾಂಡ್ ಬ್ಯಾಗು, ಶೂಸು, ಸ್ಲಿಪ್ಪರ್ಸು ಆ ಥರ ಎಲ್ಲ ಇಟ್ಕೊಬೋದು. ನನ್ನ ಮಗಳ ಮುಖ ನೋಡಿ ಪಾಪ, ಒನ್ ಡೇ ಫುಲ್ ಇದು ಮಾಡಿಕೊಂಡು ಆಯ್ ಮಾಡುತ್ತೆ, ಇದಾಗುತ್ತೆ. ಸೊಳ್ಳೆಗಳೆಲ್ಲ ಕಚ್ಚಾಕ್ಬಿಟ್ಟಿದ್ವು ಆ ರೂಮಲ್ಲಿ, ಇಲ್ಲೆಲ್ಲ ಬಸ್ಸಲ್ಲೆಲ್ಲ. ಸೊ ನಮ್ಮನ್ನೇ ತೊಗೊಂಬಂದು ಆನಂದರಾವ್ ಸರ್ಕಲಲ್ಲಿ ನಿಲ್ಲಿಸ್ಬಿಟ್ರು, ಎತ್ತಾಕಿದ್ರು ಆ್ಯಕ್ಚುಲಿ. ಅಲ್ಲಿಂದ ನಾವು ಕ್ಯಾಬ್ ಬುಕ್ ಮಾಡೋದಕ್ಕೆ 250 ರುಪೀಸ್ ಏನೋ ಆಯಿತು. 250ನ 300 ಒಳಗಡೆ ಆಗುತ್ತೆ. ಸೊ ಎಕ್ಸಾಕ್ಟಾಗಿ ಇಷ್ಟೇ ಪ್ರೈಸ್ ಅಂತ ಹೇಳೋಕ್ಕಾಗಲ್ಲ, ಒಂದೊಂದು ಸರಿ ಹೈ ಪ್ರೈಸ್ ಇರುತ್ತೆ, ಕಡಿಮೆ ಪ್ರೈಸು ಇರುತ್ತೆ. ಸೊ ಹೋಗೋ ಬರೋ ಇದ್ರ ಮೇಲೆ, ಟ್ರಾಫಿಕ್ ಜಾಮ್ ಇದ್ರ ಮೇಲೆ ಇರುತ್ತೆ, ಪೀಕ್ ಅವರ್ಸ್ ಆ ಥರ. ಸೊ ಬಂದು ಇಳಿದ್ವಿ, ಬೆಳಗ್ಗೆನೇ ಮನೆಗೆ ಬಂದ್ವಿ ಕ್ಯಾಬ್ ಮಾಡಿಕೊಂಡು. ಸೊ ಏನು ತಿಂಡಿ ಪಂಡಿ ಏನು ಮಾಡಿಲ್ಲ, ಇಲ್ಲಿ ಬಂದು ಫ್ರೆಶ್ ಅಪ್ ಹಾಕ್ಕೊಳ್ಳೋಣ ಮಾಡೋಣ ಅಂತ ಹೇಳಿಬಿಟ್ಟು ತಿಂಡಿ ಎಲ್ಲ ತರಿಸ್ಬಿಟ್ಟು ಇದು ಮಾಡಿದ್ವಿ. ಇದಾದಮೇಲೆ ನೆಕ್ಸ್ಟು ನನ್ನ ಸಿಸ್ಟರ್ ಮನೆಯಲ್ಲೆಲ್ಲ ಸ್ವಲ್ಪ ಪೂಜೆಗಳಿರುತ್ತೆ, ಆ ವ್ಲಾಗ್ನೂ ಅಪ್ಲೋಡ್ ಮಾಡ್ತೀನಿ. ಆದರೆ ಬೇಗ ಬೇಗ ಇನ್ನೇನು ವರಮಹಾಲಕ್ಷ್ಮಿ ಹಬ್ಬನೂ ಕೂಡ ಬರೋದಕ್ಕೆ ಸ್ಟಾರ್ಟ್ ಆಗಿದೆ, ಅದರದ್ದು ಎಲ್ಲ ಮಾಡಬೇಕಾಗತ್ತೆ. ಸೊ ನನ್ನ ಮಗಳ ಮುಖ ನೋಡೋಕ್ಕಾಗ್ತಿರ್ಲಿಲ್ಲ, ಪಿಂಪಲ್ಸ್ ಎಲ್ಲ ಕಚ್ಚಿ, ಆಮೇಲೆ ಅದ್ರ ಮುಖ ಬಿಸಿಲಲ್ಲೆಲ್ಲ ಓಡಾಡಿ ಓಡಾಡಿ ಬಾಡೋದಂಗಾಗಿತ್ತು. ಕ್ಷಿಣ್ ಕೆಫೆ ಹೋಟೆಲಲ್ಲಿ ಊಟ ತರಿಸಿದ್ದೀವಿ, ಊಟ ತಿಂಡಿ, ಸಾರಿ ತಿಂಡಿ ತರಿಸಿದ್ದೀನಿ. ಸೊ ಹೋಪ್ಫುಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಏನಾದರೂ ಕ್ವೆಶನ್ಸ್ ಇದ್ದರೆ ಕೇಳಿ, ನಾನು ರಿಪ್ಲೈ ಮಾಡ್ತೀನಿ ಕಮೆಂಟಲ್ಲಿ ಅಲ್ಲಿ ಇದೆಲ್ಲನೂ. ಸೊ ನಾನು ಈ ವ್ಲಾಗ್ನ ಇಲ್ಲಿ ಎಂಡ್ ಮಾಡ್ತೀನಿ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ನಾನು ನಿಮಗೆಲ್ಲ. You all, bye, take care.